ಮೇಷರಾಶಿಯಲ್ಲಿ ಗುರು ಮತ್ತು ರಾಹುವಿನ ಸಂಸರ್ಗ ಅಥವಾ ಗುರುಚಾಂಡಾಲ ಯೋಗ ಅಂತನ್ನೋದನ್ನು ತಿಳ್ಕೊಂಡ್ವಿ. ಇದರ ಗುಣ ಅವಗುಣನ್ನು ಅವಗುಣಗಳನ್ನು ಕೂಡ ತಿಳ್ಕೊಂಡ ನಂತರ ಮೇಷಾದಿ ದ್ವಾದಶ ರಾಶಿಗಳಿಗೆ ರಾಶಿಫಲವು ಈ ಗುರುವಿನ ವಿಷಯದಲ್ಲಿ ಮತ್ತು ಗುರು ರಾಹುವಿನ ವಿಷಯದಲ್ಲಿ ಯಾವ ರೀತಿ ಶುಭಾಶುಭ ಫಲಗಳನ್ನು ಇದೆ ಅಂತಂತ ಮೇಷರಾಶಿಯಿಂದ ಶುರು ಮಾಡೋಣ. ಮೇಷರಾಶಿಗೆಯಲ್ಲೇ ಗುರುವಿನ ಸಂಚಾರದ ವರ್ಷ ಅತ್ಯಂತ ಶುಭಕರವಾಗಿರ್ತಕ್ಕಂಥದ್ದು. ಮೇಷರಾಶಿಗೆ ಗುರುವು ಮೈತ್ರಿ ಮಿತ್ರಗ್ರಹನಾದ್ದರಿಂದ ರಾಜಯೋಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ನೃಪಪ್ರಿಯಕರೋ, ರಾಜರಿಗೆ ಪ್ರೀತಿಕರನಾಗಿರ್ತಕ್ಕಂತಹ ಮನುಷ್ಯನಾಗ್ತಾನೆ. ರಾಜಯೋಗಗಳು ಈ ಹಿಂದೆ ಫಲಿಸದೇ ಇದ್ದಂತಹ ಕಾಲದ ಕೆಲವು ರಾಜಯೋಗಗಳು ಈ ಗುರುವು ಮೇಷರಾಶಿಗೆ ಬಂದಾಗ ಮೇಷರಾಶಿಯವರಿಗೆ ಅದು ಫಲ ಬರ್ತಕ್ಕಂತಹ ಯೋಗಗಳು ಕೂಡ ಇದೆ. ಇಂತಹ ಮೇಷರಾಶಿಯಲ್ಲಿ ಆಲ್ರೆಡಿ ರಾಹುವಿನ ಉಪಸ್ಥಿತಿ ಇರೋದರಿಂದ ಇದೇ ತಿಂಗಳು ಸೂರ್ಯಗ್ರಹಣವೂ ಇರೋದರಿಂದ ಮೇಷರಾಶಿಯಲ್ಲಿ ಈ ಮೇಷರಾಶಿಯನ್ನು ತೃತೀಯ ದೃಷ್ಟಿಯಿಂದ ಶನಿಯೂ ಕೂಡ ನೋಡೋದ್ರಿಂದ ಮೂವತ್ತನೇ ತಾರೀಕು ಅಕ್ಟೋಬರ್ವರೆಗೂ ರಾಹುವಿನ ಬಾಧೆ ಮೇಷರಾಶಿಗೆ ಇರುವುದರಿಂದ ಗುರು ಮೇಷರಾಶಿಗೆ ಬಂದಿರೋದರಿಂದ ಈ ದೋಷಗಳು ಅರ್ಧ ಪರಿಹಾರ ಆಗುತ್ತೆ ಗುರುವಿನಿಂದ. ಮೇಷರಾಶಿಗೆ ಗುರುಬಲ ಇಲ್ಲ, ಆದರೆ ಮೇಷರಾಶಿಗೆ ಗುರು ಬಂದಾಗ ಈ ಗ್ರಹಣದ್ದು, ರಾಹು ಇರ್ತಕ್ಕಂಥದ್ದು, ಶನಿ ದ್ರಷ್ಟವಾಗಿರ್ತಕ್ಕಂಥದ್ದು, ಇದೆಲ್ಲ ಮಹಾದೋಷಗಳು. ಎಲ್ಲಿ ಹೋಗಿ ಗೋಡೆಗೆ ತಲೆ ಚಚ್ಕೋಬೇಕು ಅಷ್ಟೇ. ಈ ಏನದು ಏನು ನಿಜವಾದ ಫಲ ಏನು ಅಂತಂದರೆ ಅದೇ. ಪಾಪಗ್ರಹರು ರಾಶಿಯಲ್ಲಿ ಇದ್ದು ಪಾಪಗ್ರಹರು ರಾಶಿಯನ್ನು ನೋಡಿದಾಗ, ಅವರು ವಕ್ರಿಯೂ ಆದಾಗ ಅಂಥ ದೋಷ ಇದೆ ಮೇಷರಾಶಿಯವರಿಗೆ. ಆದರೆ ಪುಣ್ಯವಂತರು ನೀವು, ದೇವರ ಅನುಗ್ರಹ, ದೇವಗ್ರಹ ಗ್ರಹನಾಗಿರ್ತಕ್ಕಂತಹ ಗುರುವು ಮೇಷರಾಶಿಗೆ ಬರೋದರಿಂದ ಒಂದು ಐವತ್ತು ಪರ್ಸೆಂಟು ದೋಷಗಳು ತನಗೆ ತಾನೇ ಕಡಿಮೆ ಆಗ್ತದೆ. ಅದಕ್ಕೆ ನೀವು ಮೇಷರಾಶಿಯವರು ಭಗವಂತನಿಗೆ, ಗುರುಗಳಿಗೆ ವಿಶೇಷವಾಗಿರ್ತಕ್ಕಂತಹ ನಮಸ್ಕಾರಾದಿ ಸೇವೆಗಳನ್ನು ಮಾಡ್ತಕ್ಕದ್ದು. ದ್ವಿತೀಯದಲ್ಲಿ ಶುಕ್ರ ಇರ್ತಾನೆ ಈ ತಿಂಗಳು, ಮುಂದಿನ ತಿಂಗಳು ಒಳ್ಳೆಯದು. ಆರ್ಥಿಕವಾಗಿ ಈ ವರ್ಷ ಒಂದು ಲಾಭದಾಯಕವಾಗಿರ್ತಕ್ಕಂಥ ವರ್ಷ ಅಂತಲೇ ಹೇಳಬೇಕು. ಹನ್ನೊಂದನೇ ಮನೆಯಲ್ಲಿ ಶನಿ ಇರ್ತಾನೆ.
ವಿದೇಶದಿಂದ ಅಥವಾ ದೇಶ ದೇಶಾಂತರದಿಂದ ಬೇರೆ ಬೇರೆ ಕಡೆಯಿಂದ ನಿಮ್ಮ ಕೆಲಸಗಳು, ಕಾರ್ಯಗಳು ತಂತ್ರಜ್ಞರಿಗೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್, ಎಂಜಿನಿಯರ್ಸ್, ಲೇಖಕರು, ಈ ರೀತಿಯ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥವರು, ಮೀಡಿಯಾದವರು, ಬರವಣಿಗೆಗಾರರು, ಚಿತ್ರಕಾರರು, ಬ್ಯಾಂಕರ್ಸ್, ಲೆಕ್ಕಪತ್ರ ಮಾಡ್ತಕ್ಕಂಥ ಸಿ ಎಗಳು, ಬ್ಯಾಂಕರ್ಗಳು, ಫಿನಾನ್ಸ್ ಸೆಕ್ಟರ್ನಲ್ಲಿರ್ತಕ್ಕಂಥವರು, ಈ ಬಗೆಯ ಜನರಿಗೆ ವಿಶೇಷವಾಗಿರ್ತಕ್ಕಂತಹ ವರ್ಷ ಇದು. ಮೇಷರಾಶಿಯವರಿಗೆ ಯಾರೆಲ್ಲ ಇದರಲ್ಲಿದ್ದಾರೆ, ಏಕಾದಶ ಶನಿಯ ಫಲದಿಂದ ಈ ಇಂಥ ಜನಗಳೆಲ್ಲ ಆ ಒಂದು ಒಳ್ಳೆಯ ಆಪರ್ಚುನಿಟಿಯನ್ನು ಪಡಿತಕ್ಕಂಥ ವರ್ಷ ಅಂತಂತ ಅದನ್ನು ವಿವರಿಸಬೇಕಾಯಿತು. ತೃತೀಯದಲ್ಲಿ ಕುಜ ಇನ್ನು ಮೂರು ತಿಂಗಳು, ಆಮೇಲೆ ಚತುರ್ಥದಲ್ಲಿ ರಾಶ್ಯಾಧಿಪತಿಯು ನೀಚನಾಗ್ತಕ್ಕಂತಹ ಶನಿಯನ್ನು ಎಂಟನೇ ಮನೆಯಿಂದ ನೋಡ್ತಕ್ಕಂತಹ ಸಮಯ ಜೂನ್ ಜುಲೈ. ಸ್ವಲ್ಪ ಆರೋಗ್ಯದಲ್ಲಿ ಗಮನ ಇಟ್ಕೊಳ್ಳಿ, ಒಳ್ಳೆಯದಾಗ್ತದೆ. ತಾಳ್ಮೆಯಿಂದ ವ್ಯವಹರಿಸಿ, ಆಹಾರ ವಿಹಾರದಲ್ಲಿ ಸ್ವಲ್ಪ ಜಾಗ್ರತೆ ಇರಲಿ. ಕುಜನು ನೀಚನಾದಾಗ, ಶನಿಯನ್ನು ಎಂಟನೇ ಮನೆಯಿಂದ ನೋಡಿದಾಗ ಆರೋಗ್ಯದಲ್ಲಿ ಕುಟುಂಬದಲ್ಲಿರ್ತಕ್ಕಂಥ ಸಂಬಂಧಿಕರಿಗೆ ಸಂಬಂಧಿಗಳಿಗೆ ಏನಾದರೂ ಒಂದು ಎಡವಟ್ಟಾಗಿ ಅದರಿಂದ ಅರ್ಥನಾಶ, ಸುಖನಾಶ ಆಗ್ತಕ್ಕಂತಹ ಒಂದು ದೋಷಗಳು ಬರ್ ಬರಲಿಕ್ಕೆ ಸಾಧ್ಯ ಇದೆ. ನರಸಿಂಹದೇವರ ವಿಶೇಷ ಆರಾಧನೆಯನ್ನು ಮಾಡಿ, ನವಗ್ರಹ ಸ್ತೋತ್ರವನ್ನು, ನವಗ್ರಹ ಶಾಂತಿಯನ್ನು ಕೂಡ ಮನೆಯಲ್ಲಿ ಮಂತ್ರಪುರಸ್ಸರವಾಗಿ ಕಳಶ ಪೂಜೆಯಲ್ಲೂ ಮಾಡಬಹುದು, ಹೋಮ ಮಾಡಬಹುದು. ನರಸಿಂಹದೇವರಿಗೆ ಪ್ರದಕ್ಷಿಣಾ ನಮಸ್ಕಾರ, ಅಭಿಷೇಕ ಸೇವೆಗಳನ್ನು ವಿಶೇಷವಾಗಿ ಮಾಡಬೇಕು. ಮೇಷ, ಸಿಂಹ ಮತ್ತು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಮಾಡಲಿ. ಕುಂಭ, ಮಕರ ಮತ್ತು ಕುಂಭರಾಶಿಯವರು ಕೂಡ ನರಸಿಂಹದೇವರ ಆರಾಧನೆಯನ್ನು ಈ ವರ್ಷ ವಿಶೇಷವಾಗಿ ಮಾಡ್ತಾ ಹೋಗಿ, ಬಹಳ ಒಳ್ಳೆಯದಾಗ್ತದೆ. ಪ್ರದಕ್ಷಿಣಾ ನಮಸ್ಕಾರ, ಅಭಿಷೇಕ ಸೇವೆ, ಮಂತ್ರಪುರಸ್ಸರ, ನವಗ್ರಹ ಕಳಶ ಪೂಜೆ, ಅದರ ದಾನ, ತೀರ್ ನರಸಿಂಹದೇವರಿಗೆ ಪಾಯಸ ಅಥವಾ ಪಂಚಾಮೃತ ಸೇವೆ, ಈ ರೀತಿಯ ಮತ್ತು ದರ್ಶನ, ತುಳಸಿ ಅರ್ಚನೆ, ತುಳಸಿ ಅಲಂಕಾರ, ಈ ರೀತಿಯ ಒಂದು ಭಕ್ತಿಯಿಂದ ನರಸಿಂಹದೇವರಿಗೆ ಮೇಷ, ಸಿಂಹ, ವೃಶ್ಚಿಕ, ಮಕರ, ಕುಂಭರಾಶಿಯವರು ಇವರು ಹೆಚ್ಚು ನರಸಿಂಹದೇವರ ಆರಾಧನೆಯನ್ನು ಮಾಡಬೇಕು ಮೇಷರಾಶಿಯ ಸಹಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.